ಸ್ನೇಹಿತರೆ, ಇವತ್ತು ನಾವು ಗಿಲ್ಲಿಯವರ ಊರಲ್ಲಿ ಇದ್ದೇವೆ. ಆದ್ರೆ ಇಲ್ಲಿ ಏನ್ ಮಾಡ್ತಾ ಇದಾರೆ ಗುರು ಅಂತ ನೀವು ಕೇಳಬಹುದು. ಗಿಲ್ಲಿಯವರ ಊರು ಇಲ್ಲಿ ಗದ್ದಮ್ಮ ಅಂದ್ಬಿಟ್ಟು ದೇವಸ್ಥಾನ. ಇಲ್ಲಿ ಬಂದ್ಬಿಟ್ಟು ಆಕ್ಚುಲಿ ಇವತ್ತು ಗಿಲ್ಲಿಯವರು ಗೆದ್ದು ಬರ್ಲಿ, ಬಿಗ್ ಬಾಸ್ ಅಲ್ಲಿ ಗೆದ್ದು ಬರ್ಲಿ ಅನ್ನೋದು. ಹಾಗಾಗಿ ಇಲ್ಲಿ ಆಕ್ಚುಲಿ ಒಂದು ಪರ ರೀತಿ ಮಾಡಿದ್ರು. ಪರ ರೀತಿ ಮಾಡಿ ಸುಮಾರು ಜನ ಬಂದ್ರು, ಪೂಜೆಯನ್ನ ಸಲ್ಲಿಸಿದ್ರು ದೇವಸ್ಥಾನಕ್ಕೆ. ಪೂಜೆಯನ್ನ ಮಾಡಿದ ಮೇಲೆ ಇಲ್ಲಿ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ರು. ತುಂಬಾ ಜನ ಬಂದು ಊಟವನ್ನ ಮಾಡ್ಕೊಂಡು ಹೋದ್ರು.
ಈಗ ಯಜಮಾನ್ರೆ, ಈಗ ನಿಮ್ಮೂರಲ್ಲಿ ಗದ್ದಮ್ಮ ದೇವಸ್ಥಾನದ ಹತ್ರ ನಮ್ gilli NATA ಗೆದ್ ಬರ್ಲಿ ಅಂತ ಊರವರೆಲ್ಲ ಪರ ಮಾಡ್ತಾವ್ರೆ ಅಂತ ಕೇಳಿದ್ರು, ಎಲ್ರು ಊಟ ಮಾಡ್ತಾವ್ರೆ, ಹೌದಾ?
ಹೌದು ಸರ್.
ಈ ಎಲ್ಲಾರು ಖುಷಿ ಆಯ್ತಾ?
ಖುಷಿ ಆಗಿದೆ.
ಯಾಕಂದ್ರೆ ಇದು ಎಷ್ಟೋ ಪರಗಳು ನಿಂತೇ ಹೋಗ್ಬಿಟ್ಟವೆ, ಜನಕ್ಕೆ ಅನ್ನ ಹಾಕುದು.
ಇಲ್ಲ ಇಲ್ಲ, ನಡೀತಾ ಒಳ್ಳೆ ಹುಡುಗ, ಒಳ್ಳೆ ಹುಡುಗ.
ಈಗ ಇಷ್ಟು ಇಂತ ನೋಡಿ ನೋಡಿ ವೀಕ್ಷಕರೇ, ಇಂಥ ಊರಿನ ಜನ ಎಲ್ಲೂ ಸಿಕ್ಕಲ್ಲ. ಇದು ಹಳ್ಳಿ ಜನಗಳಿಗೆ ಮಾತ್ರ ಸಾಧ್ಯ. gilli NATA ಗೆದ್ದು ಬರ್ಲಿ ಅಂತ ಹೇಳಿ ಊರವರೆಲ್ಲ ಸೇರಿ ಆ ಊರಿನ ಹೆಸರುವಾಸಿಯಾದಂತ ದೇವರು ಗದ್ದಮ್ಮ ತಾಯಿ ದೇವಸ್ಥಾನದ ಹತ್ರ ಎಲ್ಲರಿಗೂ ಕೂಡ ಅನ್ನದಾನ ಮಾಡ್ತಿದ್ದಾರೆ ಪರವನ್ನ. ಅದ್ರ ಯಜಮಾನರು, ಆ ಯಜಮಾನರು ಮಾತಾಡ್ತಿದ್ದಾರೆ. ಇವತ್ತು ಅನ್ನದಾನದಲ್ಲಿ ಪರದಲ್ಲಿ ಏನೇನು ಊಟ ಇತ್ತು ಸರ್?
ಊಟ ಎಲ್ಲ ಸಿಹಿ ಊಟನೇ ಸರ್.
ಏನೇನಿತ್ತು?
ಎಲ್ಲ ಅನ್ನ, ಸಾರು, ಪಾಯಸ ಎಲ್ಲ, ಬೂನ್ಕಾಯಿ, ಬೂಂದಿ ಎಲ್ಲ ಆಗ್ತಾನೆ ಸರ್.
ಎಲ್ಲ ಇತ್ತು.
ಎಲ್ಲ ಇತ್ತು.
ಎಲ್ರು ಖುಷಿಯಾಗಿ ತಿಂದು ಹೋಗ್ತಾರೆ.
ಖುಷಿಯಾಗಿ ತಿಂತಾವ್ರೆ.
ಏನಿದ್ರು ನೋಡಿ, ನಿಮ್ ಎಲ್ರ ಸಂಭ್ರಮ ನೋಡಿದ್ರೆ ನಿಮಗ್ ಮೈಕ್ ಹಿಡಿದ್ರೆ ಇನ್ನೂ ಮೂರ್ನಾಲ್ಕು ಜನ ಮಾತಾಡ್ತಾರೆ. ನಿಮ್ಗೆ ಖುಷಿ ನೋಡಿ.
ಹೌದೌದು.
ಅಂದ್ರೆ ಅವ್ನು ನಿಮ್ ಮನೆ ಮಗ ಅಲ್ಲ, ನಿಮ್ ಸಂಬಂಧ ಅಲ್ಲ, ಯಾಕೆ ಇಷ್ಟೊಂದು ಖುಷಿ?
ನೋಡಿದ್ರೆ ಸಂತೋಷ ಆಗುತ್ತೆ ಸರ್. ನಾವು ಈ ತರ ಬಂದವನಲ್ಲ, ಬೆಳವಣಿಗೆ ಅವನಲ್ಲ, ಅವ್ರ ಮನೆ ತೋರ್ಸ್ಕೊಡು, ನಮ್ ಗಿಲ್ಲಿ ಮನೆ ತೋರ್ಸ್ಕೊಡು, ನಮ್ ಗಿಲ್ಲಿ ಮನೆ ತೋರ್ಸ್ಕೊಟ್ರಿ ನಮ್ನೆ ಕೇಳ್ತಾರೆ. ಅವ್ರ ಮನೆ ಹೌದು,
ಜನ ಬಂದು ಅಷ್ಟೊಂದ್ ಜನ ಬರ್ತಾರೆ.
ಬರ್ತಾವ್ರೆ, ಮನೆ ತೋರ್ಸ್ಕೊಟ್ರಿ, ಅವ್ರ ಎಲ್ಲಿದ್ದು ಅಂತ ನಮ್ನೆ ಹಿಂಸೆ ಮಾಡ್ತಾರೆ. ನಿಮ್ಗೆ ಏನಾಗಬೇಕು, ಅವ್ರ ಹೆಂಗೆ ಏನು ಅಂತ ನಮ್ನೆ ಕೇಳ್ತಾರೆ ಸರ್.
ಸುಮಾರು ಜನ ತೋರಿಸಿ.
ಸುಮಾರು ನೋಡಿ, ಮೈಸೂರಿಂದ ಬಂದವ್ರೆ. ಮೈಸೂರಲ್ಲಿ ಗಿಲ್ಲಿ ನೋಡ್ಬೇಕು, ಮನೆ ನೋಡ್ಬೇಕು ಅಂತ ಮೈಸೂರಿಂದ ಬಂದು ತೋರ್ಸಿವಿ ನಾವು. ಅವ್ರು ಬಂದವ್ರ.
ಅಂದ್ರೆ ನಿಮ್ ಊರಿಗೆ ಒಂದ್ ಇದೊಂದು ಹೆಸರುವಾಸಿ.
ಹೆಸರು
ನೀವೆಲ್ಲ ದೊಡ್ಡವರಲ್ವಾ?
ಒಳ್ಳೇದು ಅಂತ ನೋಡಿದ್ರೆ ಸಂತೋಷ ಆಗುತ್ತೆ
ಅಲ್ವಾ? ಟಿವಿಲಿ ಎಷ್ಟೆಷ್ಟು ಜನ ಅವರೇ, ದುಡ್ಡಿರೋರು ದುಡ್ಡು ಇಲ್ದಿದಾರೆಲ್ಲ. ಆದ್ರೆ ಅಲ್ಲಿರೋರೆಲ್ರು ಕೂಡ ಗಿಲ್ಲಿನ ಏನಾರು ಮಾಡಿ ಹೊರಗಡೆ ಕಳಿಸ್ಬಿಡ್ಬೇಕಂತ ಪ್ಲಾನ್ ಮಾಡ್ತಾರೆ. ಅದನ್ನೆಲ್ಲ ಮೀರಿ ಗೆದ್ದು ಬಂದನ.
ನೋಡಮ್ಮ, ಭಗವಂತನ ಇಷ್ಟ ಸರ್, ಭಗವಂತನ ಇಷ್ಟ.
ಭಗವಂತ ಇಷ್ಟ.
ಭಗವಂತನ ಇಷ್ಟ.
ಅಲ್ಲ, ಚೆನ್ನಾಗ್ ಆಡ್ತಾರೆ.
ಜನ ಒಳ್ಳೇದ್ನು ಆಡ್ತಾರೆ, ಕೆಟ್ಟನ್ನು ಆಡ್ತಾರೆ. ಆ ಭಗವಂತ ಏನ್ ಮಾಡ್ತಾನೆ ಅದು ಇದ್ ಮಾಡ್ಬೇಕು.
ಈಗ ಯಜಮಾನ್ರೆ, ಈಗ ನೀವು ದೊಡ್ಡವರಿದ್ರಿ, ಹಿರಿಕರಿದ್ದೀರಿ. ಎಲ್ಲೋ ಹುಡುಗ ಹೇಳ್ದ, ಇಲ್ಲಿ ನೀನು ಬನೀನ್ ಹಾಕೊಂಡು ನೀನು ನಾಟಕ ಮಾಡಕ್ ಬಂದಿದ್ದೆ ಬಡವ ಅಂತ ತೋರ್ಸ್ಕೊಂಡು ಅಂತ ಹೇಳಿದ್ರು. ಈ ಮಂಡ್ಯದ ಹಳ್ಳಿಲೆಲ್ಲ ಚಡ್ಡಿ ಬನೀನು, ಚಡ್ಡಿ ಯಾವ್ದು ಪಟಾಪಟಿ ಚಡ್ಡಿ ಹಾಕ್ತಾರೆ, ಬನೀನ್ ಹಾಕ್ತಾರೆ.
ಹೌದು. ಹೌದು, ಹೌದು ಸರ್, ಚಡ್ಡಿ, ನಮ್ದು ಚಡ್ಡಿ, ಚಡ್ಡಿ, ನಮ್ದು ಚಡ್ಡಿ, ಚಡ್ಡಿ.
ಇರ್ಲಿ, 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 ತೆಗಿಬಿಡಿ, ತೆಗಿಬಿಡಿ. ಇರ್ಲಿ, ಇರ್ಲಿ. ಈ ಕಡೆ ಎಲ್ಲ ಫೇಮಸ್ ಅಣ್ಣ, ಬನೀನು ಚಡ್ಡಿ ಹಾಕೋದು.
ಬನೀನು ಚಡ್ಡಿ ನಮ್ ಈಗ ನೋಡಿ, ಬರೀನು ಚಡ್ಡಿನೇ. ಹೌದು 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 ಹೌದು, ಚಡ್ಡಿಲ್ಲ. ಇಲ್ಲೆಲ್ಲಾರು ಹೋಗ್ಬೇಕು, ಎಲ್ಲಾರು ಹೋಗ್ಬೇಕು ಅಂದ್ರೆ ಫಂಕ್ಷನ್ ಮಾತ್ರ ಪಂಚೆ ಹಾಕುದು, ಅದ್ರಲ್ಲಿ ಜಂಪರು ಚಡ್ಡಿನೇ ನಮ್ದು.
ಅಂದ್ರೆ ಈಗ ಹೇಳ್ತಾರೆ ಮಂಡ್ಯದಲ್ಲಿ ಲಕ್ಷಾಂತರ ರೂಪಾಯಿ ಇರ್ಲಿ ಕೋಟ್ಯಾಂತರ ರೂಪಾಯಿ ಇದ್ರು ಕೂಡ ಅವ್ರು ಎಲ್ಲೇ ಹೋಗ್ಬೇಕು ಅಂದ್ರೆ ಒಂದು ಚಡ್ಡಿ ಬನೀನು ಅಥವಾ ಒಂದು ಶರ್ಟ್ ಅಲ್ಲೇ ಹೋಯ್ತಾರೆ.
ಹೌದು.
ಅದು ಕೆಲಸ ಮಾಡುವಾಗೆಲ್ಲ ಅದು ಬೇಕು ಅನ್ಸುತ್ತೆ.
ಬೇಕು ಅನ್ಸುತ್ತೆ.
ಅದು ಗೊತ್ತಿಲ್ಲದ ಅವ್ನ ಆತರ ಮಾಡೋದ್ನಲ್ಲ, ಅವ್ನಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಹೌದು ಬಿಡಿ ಸರ್, ಅವ್ರು ಗೊತ್ತಿಲ್ಲ ಅಂತ ಅವ್ರು ತಿಳ್ಕೊತಾರೆ. ನಾವ್ ಮಾತ್ರ ಅದೇ ಅಭ್ಯಾಸ.
ನೀವು ಕೆಲ್ಸಕ್ಕೆ ಗದ್ದೆಗೆ ಹೋದಾಗ ಚಡ್ಡಿ ಬನೀನ್
ಚಡ್ಡಿ ಬನಿನೆ ನೋಡಿ, ಚಡ್ಡಿ ಬನಿನೆ.
ಚಡ್ಡಿ ಬನ್ನಿ ಸಾ, ನೋಡಿ ಚಡ್ಡಿನೇ ನೋಡಿ.
ಇರ್ಲಿ ಇರ್ಲಿ ಇರ್ಲಿ, ನಿಮ್ ಸಂತೋಷ ಆಯ್ತು.
ಚಡ್ಡಿ ಬನ್ನಿನೇ, ಬನ್ನಿನೇ.
ಅಲ್ಲ, ಈಗ ಒಂದ್ ನಿಮಿಷ ನಿಮಿಷ, ಚಡ್ಡಿ ಬನೀನಿಗೆ gilli NATA ಬಿಗ್ ಬಾಸ್ ಹೋಗಿ ಒಂದ್ ಟ್ರೆಂಡ್ ಆಗ್ಬಿಟ್ನೆ, ಎಲ್ರು ಚಡ್ಡಿ ಬನೀನ್ ಹಾಕೋಕ್ ಶುರು ಆಗ್ಬಿಡ್ತಾರೆ ಅನ್ಸುತ್ತೆ.
ಹೇಳಿ. ನೋಡಮ್ಮ, ಅವ್ರವ್ರ ಇಷ್ಟ ಸರ್, ಇಷ್ಟ ಸರ್, ಇಷ್ಟ ಸರ್.
ಬರ್ಲಿ, ಒಳ್ಳೇದ್ ಒಳ್ಳೇದಣ್ಣ, ಇರ್ಲಿ ಇರ್ಲಿ, ಸಾಮಾನ್ ಮಾತಾಡಿರಿ.
ಹೌದು
ಈಗ ಆಮೇಲೆ ಜೊತೆಗೆ ಇವನು ಕುರಿ ಕಾಯ್ತಾನೆ, ಕುರಿ ಕಾಯ್ತೀನಿ ಅಂದ್ಬಿಟ್ಟು ಒಂದ್ ನಾಟಕ ಆಡ್ಕೊಂಡು ಗೆಲ್ಲಕ್ ಬಂದಾನೆ ಅಂತ.
ಹೌದು,
ಹೌದಾ?
ಕುರಿ ಮೇಯ್ಸಿನ ಸಾ, ಕುರಿ ಮೇಯಿಸ್ತಿದ್ದ ಸತ್ಯ.
ಸತ್ಯ ಅದು. ಸತ್ಯ.
ಅವರು ತಾಳಿಂದ ಈಗಲೂ ಕುರಿ ಅವ, ಅವ್ರ ತಂದೆಯವ್ರು ಕುರಿ ಮೇಯಿಸ್ತಾರೆ. ಈಗಲೂ ಒಂಥರ ಮಟ್ಟವಾಗಿ ಅವರು ಒಳ್ಳೆ ಜನ ಅನ್ಸ್ಕೊಂಡೆ ಅವ್ರೆ.
ಒಳ್ಳೆ. ಅಕ್ಕ ನಮಸ್ತೆ, ನಿಮ್ಮ ಹೆಸರು ಅಕ್ಕ?
ನಮಸ್ತೆ ಸರ್. ನಾಗರತ್ನಮ್ಮ ಅಂತ, ದಡತ್ಪುರದವರು.
ಯಾವ ಊರವರು? ದಡತ್ಪುರದವರಲ್ಲಿ ಇಷ್ಟೊಂದು ಸ್ಪೀಡ್ ಆಗಿದ್ದಿರ್ಲಿ ಯಾಕೆ?
ಸ್ಪೀಡ್ ಆಗಿ ಅಂದ್ರೆ ಮಂಡ್ಯದ ಜಿಲ್ಲೆಯವರು ಸರ್. ಅದಕ್ಕೆ ನಾವು ದಕ್ಷತೆಗೆ ಮಾತಾಡ್ತೀವಿ, ದಕ್ಷತೆಗೆ ಆಟ ನೋಡ್ತೀವಿ.
ಗೊತ್ತು, ಗಮ್ಮತ್ತು, ಮಂಡ್ಯದ ಗೊತ್ತು.
ಮಣ್ ಗೊತ್ತು ಸರ್. ಹೌದು.
ಈಗ ನಿಮ್ ಊರಲ್ಲಿ gilli NATA ಇಡೀ ಕರ್ನಾಟಕ ಫೇಮಸ್ ಆಗ್ಬಿಟ್ಟವನೆ, ಏನಂತಿಂದ ಹೇಳಿ?
ಹೇಳಿ. ಹೌದು ಹೌದು. ಯಾತ್ರಿಂದ ಅಂತಾನು ಚೆನ್ನಾಗಿ ಆಟ ಆಡ್ತಾನೆ, ಕಾಮಿಡಿ ಬಿಗ್ ಬಾಸ್ ಇಂದ ನೋಡ್ತೀವಿ ಸರ್, ಡೈಲಿ ನೋಡ್ತೀವಿ ನಾವು.
ಬಿಗ್ ಬಾಸ್ ಇಂದ. ಡೈಲಿ ಬಿಗ್ ಬಾಸ್ ನೋಡ್ತೀರಾ? ಡೈಲಿ ತುಂಬಾ ಡೈಲಿ ನೋಡ್ತೀರಿ.
ಹಾ,
ನಿಮ್ ಬಿಗ್ ಬಾಸ್ ಅಲ್ಲಿ ನಿಮ್ ಹುಡುಗ ಚೆನ್ನಾಗ್ ಆಡ್ತಾನೆ ಅಂತ ಹೇಳ್ತಾರೆ.
ಚೆನ್ನಾಗ್ ಆಡ್ತಾನೆ, ಅವು ಆಟನೂ ಆಡ್ತಾನೆ, ಕಾಮಿಡಿನೂ ಮಾಡ್ತಾನೆ, ಅವ್ರು ಒಳ್ಳೆತನದಲ್ಲಿ ನಡ್ಕತಾನ ಅವನೇ.
ಜೊತೆಗೆ ಇನ್ನೊಂದು ಮಾಡ್ತಾನೆ, ಜೊತೆಗೆ ಇನ್ನೊಂದು ಮಾಡ್ತಾನೆ, ಕಾವು ಕಾವು.
ಏನ್ ಮಾಡ್ತಾನೆ ಹೇಳಿ? ಕಾವು ಕಾವು ಅಂದ್ರೆ ಫ್ರೆಂಡ್ಶಿಪ್ ಅಲ್ಲ ಅವ್ರ ಸರ್ ಅಷ್ಟೇ. ಕಾವು ಅಂತ ಅಂದ್ಮೇಲೆ ಒಂದ್ ಹುಡ್ಗ ಒಂದ್ ಹುಡ್ಗಿ ಜೊತೆಲಿ ಇತ್ತು ಅಂದ್ರೆ ಅದೇ ಲವರ್ಸ್ ಅನ್ನಕ್ ಆಗಲ್ಲ.
ಹಾ ಹಾ
ಅವ್ರು ಅಂದ್ರೆ ಜೋಡಿಲಿ ಒಳಗಡೆ ಹೋಗಿದ್ದಾರೆ, ಒಳಗಡೆಯಿಂದ ಜೋಡಿಲಿ ಆಟ ಆಡ್ತಾವ್ರ ಅಷ್ಟೇ ಹೊರತು ಜನಗಳು ಕರ್ನಾಟಕ ಜನ ಏನ್ ಮಾತಾಡ್ಕೊತಾರ ಅದು ಇದ್ ಮಾಡಿ ತಪ್ಸಕ್ ಆಗಲ್ಲ.
ಹ್ಮ್ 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 ಹ್ಮ್
ಅವ್ರು ಹೆಂಗವ್ರೆ ಹಂಗೆ ನಮ್ ಕಣ್ ಮುಂದ್ಗಡೆ ಕಾಣ್ತಿದಾರೆ.
ಹ್ಮ್ ಹ್ಮ್ ಹಾ ಹಾ ಒಂದ್ ನಿಮಿಷ ನಿಲ್ಸು.
ಹಾ, ಕಾಣ್ತಿದಾರೆ, ಏನಿಲ್ಲ, ಚೆನ್ನಾಗೇ ಆಟ ಆಡ್ತಾವ್ರೆ, ಚೆನ್ನಾಗಿ ಎಲ್ಲಾರ್ ಜೊತೆಲೂ ಬೆರೀತಾವ್ರೆ,
ಹಾ, ಅಂದ್ರೆ ಈಗ ಅಂದ್ರೆ ಪ್ರತಿಯೊಂದು ಇದನ್ನು ಕೂಡ ಅಂದ್ರೆ ಅವನು ತಮಾಷೆಗೆ ತಗೊಳ್ಳೋ ಆಟ ಆಡೋದು.
ಆಟ ಆಡ್ತಾ ಇರೋದು ಅಷ್ಟೇನೆ.
ಹಾ ಹಾ ಅಕ್ಕ ಒಂದೇ ನಿಮಿಷ.
ಎಲ್ಲಾದ್ರೂ ತಮಾಷೆಗೆ ಮಾತಾಡೋದು, ತಮಾಷೆಗೆ ಇರೋದು ಸರ್.
ಈಗ ನಿಮ್ಗೆ ಅವ್ರ ಸಂಬಂಧಿಕರೆಲ್ಲ ಏನಲ್ಲ, ನಿಜವಾದ ಸಂಬಂಧಿಕರಲ್ಲಿ ಸೈಡಲ್ಲಿ ನಿಂತವ್ರೆ ಎಲ್ರು ನಮ್ಮನೆ ಮಗ ನಮ್ಮ ಹುಡುಗ ಅಂತಾರಲ್ಲ, ಯಾಕೆ ಅಷ್ಟೊಂದು ಅಭಿಮಾನ ನಿಮ್ಗೆ?
ಹೌದು ಹೌದು ಸರ್. ನಮ್ಮನೆ ಅಂದ್ರೆ ನಮ್ಮೂರ್ ಹುಡ್ಗ ದಡತ್ಪುರದ ಹುಡ್ಗ ಅಷ್ಟು ಹೆಮ್ಮೆ ಕೊಟ್ಟಿದ್ದಾರೆ ಸರ್.
ಹಾ ಹಾ
ಅವ್ನ್ ಬೆಳೆದ್ರೆ ನಮ್ಮ ದಡತ್ಪುರ್ ಜನ ಎಲ್ಲ ಬೆಳೆದಂಗೆ ಸರ್.
ಹಾ ದಡತ್ಪುರ ಜನ ಎಲ್ಲ ಬೆಳೆದಂಗೆ.
ಜನ ಎಲ್ಲ ಹೌದು, ನಮ್ಗೊಂದ್ ಹೆಸರು ಅಸ್ಕ. ಯಾರ್ ಎಲ್ಲೇ ಹೋದ್ರು ನಿಮ್ ಊರ್ ಯಾವ್ದೋ ಒಂದ್ ಮಳವಳ್ಳಿಲೇ ಇದ್ರು ನಿಮ್ ಊರ್ ಯಾವ್ದೋ ಒಂದ್ ದಡತ್ಪುರ ಅಂತ ಅಂದ್ರೆ ಗೊತ್ತಿರ್ತಿರ್ಲಿಲ್ಲ.
ಹಾ ಹಾ
ಈಗ ದಡತ್ಪುರ ಅಂದ್ರೆ ಗಿಲ್ಲಿಯವ್ರ ಊರ ಅಂತ ಕೇಳ್ತಾರೆ. ಅದೊಂದ್ ಹೆಮ್ಮೆ ಬಂದೈತೆ ಸರ್ ನಮ್ ಊರ್ಗೆ.
ಓಹೋ ಹಾ ಹಾ ಹಾ
ನಮ್ ಊರ್ಗೂ ಅಷ್ಟೇ, ಜನಕ್ಕೂ ಅಷ್ಟೇ.
ಹಾ ಹಾ ಅಂದ್ರೆ ಈಗ ದಡತ್ಪುರ ಅಂದ್ರೆ ಗಿಲ್ಲಿಯವ್ರ ಊರು ಅಂತ ಫೇಮಸ್ ಆಗ್ಬಿಟ್ಟದೆ, ಗಿಲ್ಲಿಯವ್ರ ಊರು ಅಂತ ಫೇಮಸ್ ಆಗ್ಬಿಟ್ಟದೆ.
ಹಾ ಹಾ ಹೌದು ಹೌದು ಹೌದು.
ಹಾ ಹಾ ಅಕ್ಕ ಈಗ ನೀವು ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ.
ಹಾ
ನೀವೆಲ್ಲರೂ ಹೊರಗಡೆ ಹೋದಾಗ ಯಾರಾದ್ರೂ ಮಾತಾಡ್ಕೊಂಡಿರೋದು ನೋಡಿದ್ರ? ಹುಡುಗ ಎಷ್ಟು ಚೆನ್ನಾಗ್ ಆಡ್ತಾನೆ ನಿಮ್ಮೂರವನು?
ಹಾ ನೋಡಿದೀವಿ, ಚೆನ್ನಾಗ್ ಆಡ್ತಾನೆ, ಚೆನ್ನಾಗ್ ಕಾಮಿಡಿಯನ್ ಮಾಡ್ತಾನೆ.
ನೀವು
ಅವ್ರಿಲ್ಲ ಅಂತ ಅಂದಿದ್ರೆ ಈ ಸರ್ ಬಿಗ್ ಬಾಸ್ ಚೆನ್ನಾಗಿರ್ತಿರ್ಲಿಲ್ಲ ಅಂತ.
ಅಯ್ಯಯ್ಯೋ, ಗಿಲ್ಲಿ ಇಲ್ಲ ಅಂದ್ರೆ ಬಿಗ್ ಬಾಸ್ ಚೆನ್ನಾಗಿರಲ್ಲ, ಚೆನ್ನಾಗ್ ಮಾಡ್ತಾರೆ.
ಅಂದ್ರೆ ಕಾಮಿಡಿ ಚೆನ್ನಾಗ್ ಮಾಡ್ತಾರಲ್ವಾ ಸರ್? ಹಾ, ಕಾಮಿಡಿ ಚೆನ್ನಾಗ್ ಮಾಡ್ತಾರಲ್ವಾ?
ಹಾ ಹಾ ಅದಕ್ಕೋಸ್ಕರ ಚೆನ್ನಾಗಿದೆ.
ಹಾ, ಚೆನ್ನಾಗಿದೆ.
ಹಾ ಹಾ ಅಮ್ಮ, ನೀವು ಯಾವೂರವರು?
ನಾನು ಮೈಸೂರು ಕೊಟ್ಟಿರೋದು ನನ್ನನ್ನ.
ಹಾ, ಮೈಸೂರಿಗೆ ನಿಮ್ಮನ್ನ ಕೊಟ್ಟಿಲ್ಲ, ಮದುವೆ ಮಾಡಿದರೆ.
ನಾನು ಸ್ವಂತ ಅವ್ರ ಸೋದರದ ಅತ್ತೆ.
ಹಾ, ಸೋದರದ ಅತ್ತೆ.
ಮದ್ವೆ ಮಾಡಿದ್ದಾರೆ.
ಹಾ ಹಾ ಸೋದರದ ಅತ್ತೆ.
ಸೋದರದ ಅತ್ತೆ,
ಹಾ ಹಾ ಸೋದರದ ಅತ್ತೆ ಅಂದ್ರೆ ನೀವು ನಿಮ್ ತಂದೆ, ಅವ್ರ ತಂದೆ ಕಡೆಯಿಂದ ತಾಯಿ ಕಡೆಯಿಂದನ?
ತಂದೆ ಕಡೆಯಿಂದ.
ತಂದೆ ಕಡೆ ಸೋದರತ್ತೆ.
ಹ್ಮ್ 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 ಹ್ಮ್
ಈಗ ನಿಮ್ಮ ಅಳಿಮಯ್ಯ ಇಷ್ಟೊಂದು ಪ್ರಸಿದ್ಧಿ ಹೊಂದ್ಬಿಟ್ಟಾನೆ, ನೀವು ಬೇರೆ ನಿಮಗೆ ಸಂಕಟ ಆಗ್ತಿರ್ತೆ, ಮೈಸೂರು ಮದುವೆ ಮಾಡ್ಬಿಟ್ಟಾರೆ ನಿಮ್ಮನ್ನ, ಇಲ್ಲೇ ಇದ್ರೆ ಖುಷಿಯಾಗಿ ಪಡ್ತಿದ್ರಿ, ಎಷ್ಟು ಖುಷಿ ಆಗುತ್ತೆ ನಿಮ್ಗೆ?
ಅವನು ನಮ್ಗೆ ಅವನು ಗೆದ್ದಿ ಬರೋದೇ ನಮ್ಮ ಸಂತೋಷ.
ಅವನ ಕಷ್ಟ ಮುಂದೆ ತುಂಬಾ ಕಷ್ಟಪಟ್ಟವನೆ. ಅವ್ನು ಗೆದ್ದು ಬರೋದ ನಮ್ಮ ಅಣ್ಣನ ಮಗ ನಮ್ಗೆ ಇಷ್ಟ ಸಹ.
ನಿಮ್ಮ ಅಣ್ಣನ ಮಗ?
ನಮ್ಮ ಅಣ್ಣನ ಮಗ ಗೆದ್ದು ಬರ್ಲಿ ಅಂತ ನಮ್ ಟಿವಿಲೂ ಮಾತಾಡ್ತೀವಿ. ನಮ್ಗೆ ಅದೇ ಇಷ್ಟ. ಟಿವಿ ಹಾಕೊಂಡ್ರೆ ಅದೇ ನೋಡೋದ್ ನಾವು.
ಒಂದ್ ನಿಮಿಷ. ಅಂದ್ರೆ ಇದು ಎಂತದು, ನೀವು ಅವರು ತಂದೆ ಆಗಿದ್ರೆ ತಂದೆ ಸ್ಥಾನದಲ್ಲಿ ನೀವು ಕೂಡ ಒಬ್ರು. ಸೋದರತನಕ್ಕಿಂತ ನೀವು ಕೂಡ ಒಂದು ತಂದೆ ಸ್ಥಾನದಂಗೆ ನಿಮ್ಗೂ ಇದಾಗಿದೆ. ಅವ್ರ ಕಷ್ಟ ಸುಖ ಎಲ್ಲ ನೋಡಿದ್ದೀರ?
ಎಲ್ಲ ಗೊತ್ತು ಸರ್, ಎಲ್ಲ ಗೊತ್ತು. ನಮ್ಮ ಆಸೆ ಅವ್ನ್ ಮುಂದೆ ಬರ್ಲಿ ಅಂತ ನಮ್ಮ ಆಸೆ. ಅವನು ಒಳ್ಳೆ ಹುಡುಗ, ನಮ್ ಇಷ್ಟ ಅಷ್ಟೇ. ಅವನು ಸೋಪ್ಕೊಂಡ್ ಕೂತ್ಕೊಂಡ್ರೆ ನಾನು ಇಳಿ ಬಿಟ್ಬಿಟ್ರೆ ನಮ್ಮ ಮಕ್ಳೆಲ್ಲ ಅಂತಾರೆ, ಏನಕ್ಕೆ ಇಳಿ ಬಿಟ್ಬಿಟ್ಟಮ್ಮ ಅಂತ ಕೇಳ್ತಾರೆ ನಮ್ ಗಂಡ್ ಮಕ್ಳು ಸೊಸರು. ಹಂಗಂತವ್ರ ಅವ್ನು ನಮ್ಮ ಅಣ್ಣನ ಮಗ ಗೆದ್ ಬರ್ಲಿ ಅಂತ ಸಹ ನಮ್ ಇಷ್ಟ.
ನಿಮ್ಗೆ ಇಷ್ಟ?
ನಮ್ಗೆ ಆಸೆ ಅದೇನೆ ಬಂದಿರೋದು.
ಅಷ್ಟೊಂದು ಆಸೆ. ಈಗ ನಿಮ್ gilli NATAಗೆ ಎಲ್ಲಾ ತುಂಬಾ ಜನ ಇವನು ಬಡವ ಅಂತ ಆಟ ಆಡ್ತಾನೆ ಅಂತ ಬಾರಿ ಗೆದ್ದು ಬಡವನೇ.
ಬಡವನ ಸಹ ಅವನು. ನಮ್ಮ ಅಣ್ಣದಿರು ಇಸ್ಕೂಲ್ ಮೆಟ್ಲು ಹತ್ತಿಲ್ಲ, ಅವ್ರ ಅಪ್ತಿರು. ನಾವು ಸೋದರ ತತ್ತಿಗೆ ನಾವು ಇಸ್ಕೂಲ್ ಮೆಟ್ಲು ಹತ್ತಿಲ್ಲ.
ಓದಿಲ್ಲ.
ನಾವು ಓದಿಲ್ಲ, ತುಂಬಾ ಬಡವರು ಸಹ ಅವಾಗ ನಾವು. ಈಗೇನ ದೇವ್ರ ಮುದ್ದೆ ಅನ್ನ ಕೊಟ್ಟವನ ನಾವು ಉಣ್ತಾ ಇದೀವಿ ಅಷ್ಟೇ, ಇನ್ನೇನಿಲ್ಲ ಸರ್.
ಅಷ್ಟೇ.
ನಾವ್ ಅದನ್ನ ನಾವ್ ಕೇಳ್ತಾ ಇರೋದು, ನಮ್ಮ ಅಣ್ಣನ ಮಗ ಮುಂದೆ ಬರ್ಲಿ ಅಂತ ನಮ್ಗಿಷ್ಟ.
ನೀವು ಯಾಕೆ ಅಷ್ಟೊಂದು ಒತ್ತಿ ಒತ್ತಿ ಒಂದು ಕಣ್ಣೀರ್ ಹಾಕೋದೊಂದು ಬಾಕಿ ಇರೋದು? ಅಣ್ಣನ ಮಗ ಅಣ್ಣನ ಮಗ ಅಂತ ಎಷ್ಟು ಖುಷಿ ಆಗ್ತಿದೆ ನೋಡಿ.
ನಾವು ಸಹ ಒಂದ್ ಕಳ್ಳರು, ಅವರಪ್ಪ ನಮ್ಮಪ್ಪ ಒಂದ್ ತಾಯಿ ಮಕ್ಳು ತಾನೆ.
ಒಂದು ಬಿಡ್ತವ್ರು.
ಅದೊಂದಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಈಗ ನೀವು ನೋಡ್ರೆ ಮೈಸೂರ್ಲಿ ಇದ್ದೀರಿ, ಇವ್ರು ಬರೀ ಇಲ್ಲೆಲ್ಲ ಇಷ್ಟೊಂದು ಪ್ರಸಿದ್ಧಿ ಆಗ್ತಾರೆ, ಎಲ್ಲರೂ ಮಾತಾಡಿಸ್ತಾರೆ ಮೈಸೂರ್ಲಿ. ಅಣ್ಣನ ಮಗ ಅಂತ ಮಾತಾಡಿಸ್ತಾರೆ.
ನಮ್ಮ ಅಣ್ಣನ ಮಗ ನನ್ಗೆ ನಾನು ಊರ್ಗೆ 6 ತಿಂಗ್ಳಿಗೆ 3 ತಿಂಗ್ಳಿಗೆ ಹೋದ ಮಾತಾಡ್ಸ್ತಿದ್ದ. ಈಗ ಟಿವಿ ಬಂದ್ಮೇಲೆ ದಿನಾ ನೋಡ್ತೀನ ಸರ್ ಅವ್ನ್ ಪ್ರಾಬ್ಲಮ್, ಯಾಕಂದ್ರೆ ನಾನು
ಪ್ರೋಗ್ರಾಮ್ ಅಲ್ಲಿ ಮೈಸೂರ್ಲಿ ಯಾರು ಹೇಳ್ತಾರ ನೀವು ಅವ್ರ ಅತ್ತೆ ಅಂತ?
ಎಲ್ಕ ಗೊತ್ತಲ್ಲ.
ಮಾತಾಡಿಸ್ತಾರೆ.
ಮಾತಾಡಿಸ್ತಾರೆ, ನಿಮ್ಮ ಅಣ್ಣನ ಮಗ ಬಂದ, ನಿಮ್ಮ ಅಣ್ಣನ ಮಗ ಬಂದ ಅಂತ ಹೇಳ್ತಾರೆ ಸರ್.
ನೀವು ನೋಡ್ತೀರಿ?
ನೋಡ್ತೀವಿ.
ಡೈಲಿ ನೋಡ್ತೀರಾ?
ದಿನಾ ನೋಡ್ತೀನಿ ಸರ್.
ದಿನ?
ಅವನು ಸೋಪ್ ಕಳೋದು, ಇವಾಗೆಲ್ಲ ಕಸ ಗುಡ್ಸಿ ಏನೋ ಮಾಡಿಸ್ತಾವ್ರೆ, ಅದೆಲ್ಲ ಸ್ವಲ್ಪ ಮುಂದ್ ಸ್ವಲ್ಪ ನೋವು.
ಯಾಕ್ ನೋವು? ಕೆಲಸ ಮಾಡಕ್ಕಿಲ್ವಾ?
ಮಾಡ್ಲಿ, ಕಸ ಗುಡಿಸ್ತಾವ್ರಲ್ಲ.
ಮೈಗಳ ಅಂತಾರ ಎಲ್ರುನು ಬಿಗ್ ಬಾಸ್ ಅಲ್ಲಿ.
ಅನ್ಕೊಳ್ಳಿ ಬಿಡ ಸರ್, ಬಿಡಿ ಸರ್ ಅನ್ಕೊಳ್ಳಿ. ನಮ್ ಪದಾರ್ಥ ನಮಗ್ ಗೊತ್ತು, ಅವ್ನು ಯಾರು ಒಳ್ಳೆಯವನು ಕೆಟ್ಟವನು ನಮಗ್ ಗೊತ್ತು, ನನ್ನ ಊರ್ ಜನಕ್ ಗೊತ್ತು. ನನ್ ಮಳವಳ್ಳಿ ಜನಕ್ ಗೊತ್ತು, ನನ್ ಈ ಊರ್ ಜನಕ್ ಗೊತ್ತು ಅವ್ನ್ ಯಾರು ಅನ್ನೋದು. ಅನ್ಕೊಳ್ಳಿ ಬಿಡಿ ಸರ್.
ಅವ್ನ ಏನ್ ಅನ್ಕಂದ್ರು?
ಅವ್ರ ಏನ್
ಶ್ರಮ ಪಟ್ಟು ಮುಂದೆ ಬಂದಾನಂತ ನಿಮಗ್ ಗೊತ್ತು.
ನಮಗ್ ಗೊತ್ತು.
ಅವ್ರೆಲ್ರು ಕೂಡ ಮೈಗಳ್ಳ ಅಂತಾರೆ.
ಅನ್ಕೊಳ್ಳಿ ಬಿಡಿ ಸರ್. ಇವಾಗ ಆಳವ್ರ ನಾಲ್ಗೆ ತಪ್ಸಕ್ ಆಯ್ತದೆ? ಏನಿಲ್ಲ ಸರ್. ಅವ್ನ್ ಮುಂದೆ ಬರ್ಬೇಕು ಅಂತ ನಾನು ಸಮಸ್ಯೆ ಅಂತ ಕೇಳ್ಕೊತಾ ಇದೀನಿ.
ಈಗ ನೀವು ಚಿಕ್ಕ ವಯಸ್ಸಲ್ಲೆಲ್ಲ ನೋಡಿತಿ ಎತ್ತಿ ಆಡ್ಸಿರ್ತೀರಾ ಸೋದರತ್ತೆ. ಚಿಕ್ಕ ವಯಸ್ಸಲ್ಲೆಲ್ಲ ಹೆಂಗೆ ಈ ಹುಡುಗ?
ಅವನು ಓದ್ಕತಿದ್ದ ಸರ್. ತುಂಟ ಗಿಂಟ ಕಳ್ಳ ಬುದ್ಧಿ ಸುಳ್ಳು ಬುದ್ಧಿ ಏನು ಇಲ್ಲ. ಅವನು ತುಂಬಾ 1-2 ವರ್ಷ ಮನೇಲಿ ಇರ್ಲಿಲ್ಲ ಸರ್, ಅಷ್ಟು ಬಿಟ್ರೆ ಇನ್ನೇನಿಲ್ಲ ಸರ್ ಅವನು.
ಎಲ್ಲಿಗೆ ಹೋಗಿದ್ದೆ 2 ವರ್ಷ?
ನಮಗ್ ಗೊತ್ತಿಲ್ಲ ಸರ್. ಅವ್ವ ಅಪ್ಪ ಈಗ ಬರ್ತಾನೆ ಆಗ ಬರ್ತಾನೆ ಅಂತಿದ್ರು. ಅವ್ರ ದೊಡ್ಡವ ಅವಳೆ ಬೆಂಗಳೂರ್ಲಿ, ಅವ್ರು ಸೇರ್ಕೊಂಡವನೆ ಅಂತ ನಾವ್ ತಿಳ್ಕೊಂಡಿದ್ದು.
ಹಾ ಹಾ
ಎಲ್ಲ ಎಲ್ಲ ಇಲ್ಲಿ ಅವ್ರಂತ ಸರ್. ನಾನ್ ಮೈಸೂರ್ಲಿ ಇರೋದು.
ಹ್ಮ್ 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 ಅಂದ್ರೆ 2 ವರ್ಷ ಹೊರಗಡೆ ಹೋಗಿ ಕಷ್ಟ ಸುಖ ಅನುಭವಿಸಿ
ನಾವು ನಾವಿರೋದು. ಎಲ್ಲ ಅನ್ಭೋಗ್ಸಿ ಕಷ್ಟಪಟ್ಟು ಮುಂದೆ ಬಂದವನೆ.
ಹಾ ಹಾ
ನನ್ 100 ಜನನು ಹಂಗೆ ಅಂತಾರೆ, ಮುಂದೆ ಬಂದವನೆ ಅವನು, ಅವ್ನ್ ಮುಂದೆ ಬರ್ಲಿ ಅಂತ ಎಲ್ಲಾರು ಕೇಳ್ಕೊತಾ ಇರೋದು ನಮ್.